ಇಂದ ಇದು ತುಂಬ ಚೆನ್ನಾಗಿ ಓಡಲಿ ಮತ್ತು ಮುಂದಿನ ಸಿನಿಮಾಗಳು ತುಂಬ ಹೆಚ್ಚು ಬರ್ತಾ ಇರಲಿ, ಅವ್ರಿಗೆ ಅವ್ರು ಬ್ಯುಸಿಯಾಗಿರಲಿ ಇನ್ಮೇಲೆ ಅಂತ ಕೇಳ್ಕೊತೀನಿ.
ಕ್ಲೈಮ್ಯಾಕ್ಸ್ ಬಗ್ಗೆ ತುಂಬಾ ಮಾತಾಡ್ತಾ ಇದ್ದಾರೆ. ಕ್ಲೈಮ್ಯಾಕ್ಸ್ ನೋಡಿದಾಗ ನಿಮಗೆ ಏನಂತ?
ತುಂಬ ಅದೊಂಥರ ಮೋಸ್ಟ್ ಎಕ್ಸಾಕ್ಟೆಡ್ ಅದು ಕ್ಲೈಮ್ಯಾಕ್ಸು. ನಾವು ಯಾರೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಆ ಥರ ಕ್ಲೈಮ್ಯಾಕ್ಸ್ ಇದೆ. ಹಂಡ್ರೆಡ್ ಪರ್ಸೆಂಟ್ ನಾವು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಥಿಯೇಟ್ರಿಗೆ ಹೋಗಿ ಆ ಒಂದು ಎಕ್ಸ್ಪೀರಿಯನ್ಸ್ನ ಅನುಭವಿಸ್ಬೇಕು.
ಥಿಯೇಟರ್ ಬರ್ತಾರೆ ಅಂತ ಆ, ಒಂದು ಆರೋಪ ಇತ್ತು. ಬಟ್ ಒಳ್ಳೆ ಸಿನಿಮಾ ಕೊಟ್ಟರೆ ಕನ್ನಡ ಆಡಿಯನ್ಸ್ ಥಿಯೇಟರ್ ಬಂದೇ ಬರ್ತಾರೆ ಅನ್ನೋದು ಕೋಣ ಸಿನಿಮಾ ಮುಖಾಂತರ ಪ್ರೂವ್ ಆಗಿದೆ ಅಂತ ಅನ್ಸುತ್ತೆ. Because ಅದ್ಭುತವಾಗಿರೋ content, beautiful execution and direction top notch ಇದೆ, ಪ್ರೊಡಕ್ಷನ್ ಟಾಪ್ ನಾಚ್ ಇದೆ. ಕೋಮಲ್ ಸರ್ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಈ ಥರದ್ದು ಎಲ್ಲ ಪ್ಲಸ್ ಪಾಯಿಂಟ್ಸ್ನ ಇಟ್ಕೊಂಡು ಆ, ಕೋಣ ಸಿನಿಮಾ ಹೊರಗಡೆ ಬಂದಿದೆ. ನನಗಂತೂ ತುಂಬ ಖುಷಿ ಆಯಿತು. ಆಡಿಯನ್ಸ್ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು ಅಂತ ನೋಡೋದಕ್ಕೆ ಒಂದು ಖುಷಿ ಆಯಿತು ನನಗೆ. ಆ್ಯಂಡ್ ಪ್ರತಿಯೊಬ್ಬರು ಕಲಾವಿದರು, ರಿದ್ವಿ ಆಗಿರ್ಬೋದು, ಸುಷ್ಮಿತಾ ಆಗಿರ್ಬೋದು, ಜಗಪ್ಪ ಆಗಿರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, ಸಖತ್ತಾಗಿದೆ ಸಿನಿಮಾ, ತುಂಬ ಚೆನ್ನಾಗಿದೆ. ಲಾಸ್ಟ್ ಹದಿನೈದು ನಿಮಿಷದ ಕ್ಲೈಮ್ಯಾಕ್ಸ್ನ ನೀವು ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಯಾರು ಇನ್ನೂ ಸಿನಿಮಾ ನೋಡಿಲ್ಲ ಅವ್ರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಸ್ಮಾಲ್ ಸ್ಕ್ರೀನಿಗೆ ಬರಲಿ ಅಂತ ಕಾಯ್ಬೇಡಿ, ಥಿಯೇಟ್ರಿಗೆ ಬನ್ನಿ. ಆ ಒಂದು ಆ ಲಾಸ್ಟ್ ಹದಿನೈದು ನಿಮಿಷದ ರಶ್ ಇದೆಯಲ್ಲ, ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು ನೀವು ಥಿಯೇಟ್ರಲ್ಲಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ. ಆಲ್ the best ಕೋಣ ತಂಡ.
ಅವ್ರುಗಳನ್ನ ಕನ್ವಿನ್ಸ್ ಮಾಡಿ ಎಷ್ಟೊಂದ್ ಸಲ ನಮ್ಗೆ ಊಟದ ಬ್ರೇಕ್ ಕೊಡಕ್ ಆಗಿರಲ್ಲ, ಎಲ್ಲಾನು ಕರ್ಕೊಂಬಂದು ಇದನ್ ಮಾಡು ಅದನ್ ಮಾಡು. ಫಸ್ಟ್ ಥಿಂಗ್ is that ಬೆಳಗ್ಗೆ ಮೇಕಪ್ ರೆಡಿ ಮಾಡ್ಸೋದೇನು ಎಷ್ಟೊತ್ತಾಗ್ಬಿಡ. ಯಾವ್ದಾದ್ರು ಮೇಕಿಂಗ್ ಇದ್ರಲ್ಲಿ ನೋಡಿದ್ರೆ ಗೊತ್ತಾಗಿರುತ್ತೆ ನಿಮ್ಗೆ, ನಾನ್ ನೆಕ್ಸ್ಟ್ ರೆಡಿ ಆಗ್ಬೇಕು, ಬಟ್ ನಾನು ಎಲ್ಲಾರು ಹೋಗ್ಬಿಟ್ಟು ಒಂದ್ ರೌಂಡ್ ರೆಡಿ ಮಾಡಿಸ್ಬಿಟ್ಟು ರೆಡಿ ಇದಾರೆ ಅಂದ್ರೆ ನಮ್ಗೆ ನಾವು ಪ್ರೊಡ್ಯೂಸರ್ಸ್ ಸುಮ್ಮನೆ ಕುತ್ಕೋಬೇಕು ಅನ್ನೋ ರೀತಿಯಲ್ಲಿ ಯಾವತ್ತೂ ಇದು ಮಾಡಿಲ್ಲ. ಒಂದು ಆರ್ಟಿಸ್ಟ್ ಆಗಿ ಒಂದಷ್ಟು ವಿಷಯಗಳು ಗೊತ್ತಿರೋದ್ರಿಂದ ಕೆಲವೊಂದಕ್ಕೆ ಟೈಮ್ ಹಿಡಿಯತ್ತೆ ಅನ್ನೋದನ್ನ ಮೊದಲೇ ಪ್ರಿಪೇರ್ ಮಾಡಿಸ್ತಾ ಇದ್ದೆ. ಗೊತ್ತಿಲ್ಲದೆ ಇರೋ ವಿಷಯನ ನಾವೇ ನಿಂತು ಸ್ವಲ್ಪ ಒನ್ ಅವರ್ ಅರ್ಲಿ ಹೋಗಿ ವಿಷಯಗಳನ್ನ ಮಾಡ್ಕೊಂಡು ಕೆಲಸಗಳನ್ನ ಒಂದು ಆಕ್ಷನ್ ರೂಪದಲ್ಲಿ ತಗೊಂಬಂದಿದ್ವಿ. ಕಷ್ಟ ಅಂತ ಇವಾಗ ಹೇಳ್ಕೊಂಡ್ರೆ ತಪ್ಪಾಗತ್ತೆ, ಯಾಕೆಂತಂದ್ರೆ ಫಾಸ್ಟ್ ಆಗಿ ಮುಗಿಸಿದೀವಿ. ಪ್ರಾಬಬ್ಲಿ ನನ್ನ ಫ್ರೆಂಡ್ಸ್ ಅಲ್ಲದೆ ಹೋಗಿದ್ದಿದ್ರೆ ಇಷ್ಟು ಸಪೋರ್ಟ್ ನನಗೆ ಡೇಟ್ಸ್ ಅಲ್ಲಿ ಆಗಿರ್ಬೋದು ಅಥವಾ ಶೂಟಿಂಗ್ ಅಲ್ಲಿ ಆಗಿರ್ಬೋದು ಸಿಗ್ತಿರ್ಲಿಲ್ವೇನೋ ಅಂತ ಖಂಡಿತವಾಗ್ಲೂ ಅನ್ಸುತ್ತೆ. ಬೇರೆ ನಾರ್ಮಲ್ ಆಗಿ ಯಾರಾದ್ರೂ ಮ್ಯಾನೇಜರು ಆ ಥರ ಮ್ಯಾನೇಜ್ ಮಾಡಿದಿದ್ರೆ ಸ್ವಲ್ಪ ಕಷ್ಟ ಆಗಿರೋದು.
ಮೇಡಮ್, ಇವಾಗ ಆ, ಅಭಿನೇತ್ರಿಯಾಗಿ ಅಂದ್ರೆ ಕಲಾವಿದೆಯಾಗಿ ಸಿನಿಮಾಗೆ ಎಲ್ಲರನ್ನು ಕರೆಯೋದು, ಎಲ್ಲರೂ ಎಲ್ಲ ಆಕ್ಟಿಂಗ್ ಮಾಡಿದ್ದಾರೆ ಅಂತ, ಪ್ರೊಡ್ಯೂಸರ್ ಆಗಿ ಜನಕ್ಕೆ ಏನು ಹೇಳಕ್ ಇಷ್ಟಪಡ್ತೀರಿ? ಸಿನಿಮಾದಿಂದ ಏನು ತಗೊಂಡು ಹೋಗ್ತಾರೆ ಜನ?
ಸರ್, ಇದು ಇದು ಆಕ್ಟರ್ಸ್ ಅಥವಾ ಇನ್ನೇನೋ ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ಪ್ರೊಡ್ಯೂಸರ್ಸ್ ಫಿಲ್ಮ್ ಸರ್. ನಾನು ಇದಕ್ಕೆ ಮುಂಚೆನೂ ಬಹಳಷ್ಟು ಜಾಗದಲ್ಲಿ ಹೇಳ್ತಾ ಇದ್ದೀನಿ, ನಾವೇ ನಿಂತು ಓಡಾಡಿ ಮಾಡಿರುವಂತ ಸಿನಿಮಾ ಆಗಿರೋದ್ರಿಂದ ಇದು ಪ್ರೊಡ್ಯೂಸರ್ಸ್ ಫಿಲ್ಮ್ ಆಗತ್ತೆ. ಸೊ ತುಂಬಾ ಕಡಿಮೆ ನೀವು ಇದನ್ನ ಕೇಳೋದು, ಪ್ರೊಡ್ಯೂಸರ್ಸ್ ನಿಂತು ಮಾಡಿದ್ರು ಅಂತ. ಅರ್ಧ ಜನ ಪ್ರೊಡ್ಯೂಸರ್ಸ್ಗೆ ಯಾರು ಬಂದು ಕೆಲಸ ಮಾಡ್ತಿರ್ತಾರೆ ಅವ್ರಿಗೆ ದುಡ್ಡು ಕೊಡೋದಷ್ಟೇ ವಿಧಾನಗಳು ಗೊತ್ತಿರತ್ತೆ ಅಥವಾ ಹೇಳಿರ್ತಾರೆ. ಬಟ್ ನಾವ್ ನಿಂತ್ಕೊಂಡು ಕೆಲಸ ಮಾಡ್ಸಿದ್ರೆ ಒಂದು ಬಹಳಷ್ಟು ಜಾಗದಲ್ಲಿ ನಾವು ಉಳಿಸ್ಬೋದು, ಇನ್ನೊಂದು ಯಾರ ಮೇಲೂ ನಾವು ಡಿಪೆಂಡ್ ಆಗಿರಂಗಿರಲ್ಲ ಅಥವಾ ಯಾರ ಕಾಲು ಹಿಡಿದು ನಾವು ಕೆಲಸ ಮಾಡಿಸ್ಬೇಕು ಅಂತಿರಲ್ಲ. ನಮಗ್ ಬರುತ್ತೆ ಅಂತ ಅಂದಾಗ ನಾವ್ ಇನ್ನೂ ಸುಲಭವಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೋದು. ಪ್ರಾಬಬ್ಲಿ ನಮ್ಮ ಕೋಣ ಸಿನಿಮಾದಲ್ಲಿ ಇದೇ ಆಗಿತ್ತು. ಯಾಕೆ ಅಂತಂದ್ರೆ ಕೋಮಲ್ ಸರ್ ಜೊತೆಗೆ ನಿಂತ್ಕೊಂಡ್ರು, ಅವ್ರು ಕಾಂಟ್ಯಾಕ್ಟ್ ಕೊಟ್ರು, ಅವರ ಒಂದು ಸೋರ್ಸ್ ಇಂದ ನಾವ್ ಯಾವ್ಯಾವ ಕೆಲಸನ ಹೇಗೆ ಎಲ್ಲೆಲ್ಲಿ ಯಾರ ಹತ್ರ ನಾವು ಬಳಸ್ಕೋಬಹುದು ಅಂತ ಅನ್ನಿಸ್ತೋ ಆಬ್ವಿಯಸ್ಲಿ ನಾವು ಪೇಮೆಂಟ್ ಅನ್ನೋದನ್ನ ಒಂದನ್ನ ಮಾಡೇ ಮಾಡ್ತೀವಿ, ಬಟ್ ನಮಗೆ ಸೋರ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಸೋರ್ಸ್ ಸಿಕ್ಕಾಗ ನಾವು ನೆಗೋಷಿಯೇಟ್ ಮಾಡ್ಕೊಂಡು ನಮ್ಮ ಕೈಯಲ್ಲಿ ಏನು ಕೆಪಾಸಿಟಿ ಇದೆಯೋ ಆ ಕೆಪಾಸಿಟಿನಲ್ಲಿ ಎಷ್ಟು ವರ್ಕ್ನ ಎಷ್ಟು ಮ್ಯಾಕ್ಸಿಮಮ್ ನಾವು ತಗೊಳ್ಬೋದು ಅಷ್ಟು ತಗೊಂಡಿದ್ದೀವಿ. ಸೊ ಎಲ್ಲ ಪ್ರೊಡ್ಯೂಸರ್ಸು ಕೂಡ ಒಂದಷ್ಟು ವಿಷಯಗಳಲ್ಲಿ ತಲೆ ಹಾಕಿ ದಯವಿಟ್ಟು ನೀವು ಕೆಲಸ ಮಾಡಿ. ಯಾಕೆ ಅಂತಂದ್ರೆ ಪ್ರೊಡ್ಯೂಸರ್ಸ್ ಕೆಲಸ ಮಾಡಿದಾಗ ಬಹಳಷ್ಟು ಕೆಲಸ ಫಾಸ್ಟ್ ಆಗಿ ಆಗುತ್ತೆ. ಅದ್ರ ಜೊತೆಗೆ ಮಧ್ಯದಲ್ಲಿ ಹೋಗುವಂತಹ ವಿಷಯಗಳು ಏನೇನಿರುತ್ತಲ್ವಾ, ಆ ಅಮೌಂಟ್ ಒಂಚೂರು ಉಳಿಸ್ಬೋದು ಅಂತ ನನ್ನ ಭಾವನೆ.